ಇದು ಎತ್ತಾಗೋದ್ಲವ್ವ, ಇನ್ನೂ ಬಂದೇ ಇಲ್ವಲ್ಲ? ಅಜ್ಜಿ ರೊಟ್ಟಿ ತಗೋ ಇಲ್ಲ, ಇನ್ನು ಎತ್ತಾಗ ಹೊಂಟೋದ್ಲು? ಯಾರ ಮನೆ ತಕೋ ಹೋಗಿಲ್ಲ, ಎಲ್ಲೋದ್ಲಪ್ಪ? ಓಸಿ ಹೊತ್ತೈತ ಹೋಗಿ ಕೆಲ್ಸಕ್ಕೂ ಹೋಗಿಲ್ಲ, ಊಟನೂ ಮಾಡಿಲ್ಲ, ಎಲ್ಲೋದ್ಲಪ್ಪ?
ಯಾಕ್ಲೆ ಏನಾಯ್ತಕ್ಕ?
ಲವ್, ಅವ್ವ ಇನ್ನೂ ಮನೆಗೆ ಬಂದಿಲ್ಲ ಕಲ.
ಮನೆಗೆ ಬಂದಿಲ್ಲ? ಎತ್ತಗೋಯ್ತು?
ಗೊತ್ತಿಲ್ಲ, ಕೆಲ್ಸಕ್ಕೂ ಹೋಗಿಲ್ಲ, ಇಲ್ಲ ಅಕ್ಕಪಕ್ಕ ಯಾರ ಮನೆಗೆ ಹೋಗಿಲ್ಲ.
ಅಜ್ಜಿಯವ್ರ ಮನೆ ತಕ ಹೋಗಿರ್ಬೇಕೇನೋ?
ಇಲ್ಲ, ಹೋಗಿದ್ ಬಂದೆ, ಅಲ್ಲೂ ಇಲ್ಲ.
ಏನ ಇನ್ನೆಲ್ಲೋಯ್ತು?
ಲವ್ ನೋಡು ಪುಟ್ಟ, ಅದೆಲ್ಲೋಗಿದ್ದದು. ಏನು ಈ ವಯಸ್ಸರೊಳಗೆ ನೆಮ್ಮದಿನೇ ಕೊಡಕ್ಕಿಲ್ಲ ಕಣ್ರಪ್ಪ ನೀವು. ಪಾಪ ಬರೀ ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಾಳೆ. ಆದ್ರೆ ಎಲ್ಲ ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ಕೊಂಡು ತಲೆ ಕೆಡ್ಸ್ಕೊಂಡು ಅನ್ನನೂ ಉಣ್ಣಕ್ಕಿಲ್ಲ, ನಿದ್ದೆನೂ ಮಾಡಕ್ಕಿಲ್ಲ. ಏನು ಹಿಂಗೆ ಓಳುದ್ರಿ ನೀವು ಅವನ? ಏ ಥೂ, ಹೆಂಗಾರು ಇರಪ್ಪ, ನೋಡೋದಲ್ಲಿದ್ದಳು, ಕರ್ಕೊ ಹೋಯ್ತೀನಿ ನಾನು ಅವಳನ್ನ. ಏನು ನೆಮ್ಮದಿಯಾಗೆ ಬಿಟ್ಕೊಡಕ್ಕಿಲ್ಲ ಅದು ಇದು ಅನ್ಕೊಂಡು ಏನು ತಲೆ ಕೆಡ್ಸ್ ಮಾಡುತ್ತೀರಿ ಅವಳಿಗೆ?
ಅಯ್ಯೋ ನೋಡ್ತೀನಿ ತಡಿ.
ನೋಡು ನೋಡು ಮೊದ್ಲು ಎಲ್ಲಿದ್ದಳು, ನಾನು ಊರು ಕರ್ಕೊಂಟೈತೀನಿ ಅವಳನ್ನ. ನೀವು ಹೆಂಗಾರು ಮಾಡ್ಕೊ ಇರೋರಿ. ಏನತ್ತಗೆ?
ಅಯ್ಯೋ ತಡ್ಲೆ ಹಂಗೆ ಅನ್ಬೇಡ, ನೋಡ್ತೀನಿ ತಡಿಯದಲ್ಲಿದ್ದಳು.
ಸರಿ ನೋಡು, ನಾನು ಎಲ್ಲ ಕಡೆ ನೋಡ್ತೀನಿ. ಅಕ್ಕ, ನಮ್ಮವ್ವ ಬಂದ್ಲ ಈ ಕಡೆಗೆ? ಇಲ್ಲ ಕಣವ, ನೋಡಿಲ್ಲ. ಯಾಕೆ ಎಲ್ಲೋದ್ಲು? ಎಳೆ ಮಗವ ಹೆಂಗೆ ಹುಡುಕ್ತಿದ್ಯಲ್ಲ? ಏ ಇಲ್ಲ, ಮನೆಗೆ ಬಂದಿವಲ್ಲ ಅದಕ್ಕೆ. ಅಯ್ಯೋಳೇನೆ ಎಳೆ ಮಗವ ಬತ್ತಾಳಂತ ಹೋಗು, ಇದಕ್ಕೆ ಹಿಂಗೆ ಗಾಬರಿ ಆಗಿದ್ದಿ. ಹ್ಮ್, ಸರಿ ಆಯ್ತು. ಇದು ಎತ್ತಾಗ ಹೋದ್ಲಪ್ಪ ಇವಳು? ಥೂ, ಏನು ದೇವ್ರೇ ಇದು, ಏನು ಹಿಂಗೆ ಹೊಟ್ಟೆವ್ರು ಸರ್ ನಮ್ಮನ್ನ ನೆಮ್ಮದಿನೇ ಇಲ್ದಂಗೆ ಮಾಡ್ಬಿಟ್ಟವ್ರೆ ಮನೇಲಿ. ಏನು ಥೂ, ನನಗಂತೂ ಸಾಕು ಸಾಕಾಗೋಗದೆ. ಈ ನನ್ನ ಮಗನೂ ಸರಿ ಇಲ್ಲ, ಇಷ್ಟ ಬಂದಂಗೆ ಮಾಡ್ತಾ ಕೂತವನೆ. ಊರಲ್ಲಿ ತಲೆ ಎತ್ಕೊ ಬದ್ಕಂಗಿಲ್ಲ ನಾವು. ಬಡವರಾಗಿದ್ರು ತಿನ್ನಕ್ಕೆ ಅನ್ನ ಇಲ್ಲ ಅಂದ್ರು ಮರ್ಯಾದೆಗೆ ಬಾಳ್ತಿದ್ದು. ಈ ನನ್ನ ಮಗ ಹೆಡ್ತಿ ಕಟ್ಕೊಂಡು ಚಂದೊಳ್ಳಿ ಅಣ್ಣ ನಮ್ಮ ಮರ್ಯಾದೆ ತೆಗಿತಾ ಕೂತವನೆ. ಇತ್ತ ಕಟ್ಕೊಂಡು ಗಂಡನಿಂದನೂ ನೆಮ್ಮದಿ ಇಲ್ಲ, ಈ ಮಕ್ಳಿಂದನೂ ನೆಮ್ಮದಿ ಇಲ್ಲ. ಏನತ್ತಗೆ ಥೂ, ಕಷ್ಟವ ಸುಖವ ಗೇಯ್ಕೊಂಡಿವ್ನಿ. ಇತ್ತಾಗ ನೆಮ್ಮದಿನೂ ಇಲ್ಲ ಅಂದ್ರೆ ಏನಪ್ಪ ಮಾಡೋದು? ಮಗಳ ಜೀವನ ನೋಡಿದ್ರೆ ಹಂಗೆ, ಈ ನನ್ನ ಮಗ ನೋಡಿದ್ರೆ ಹಿಂಗೆ. ಏನು ಮಾಡೋದು, ಬೇಜಾರಾಗೋಗದೆ ಅತ್ತಗೆ.
ಅವ್ವ
ಏನ್ಲಾ?
ಇದಕ್ಕೆ ಇಲ್ಲಿ ಬಂದು ಕೂತಿದ್ದಿ?
ಇನ್ನೆಲ್ಲಿ ಕೂತ್ಕೊಳ್ಳನೆ, ನೀನ್ಯಾಕೆ ಬಂದೆ ಇಲ್ಲಿಗೆ?
ಅಲ್ಲ ಅಲ್ಲಿ ನಾವು ಅಷ್ಟೊಂದು ಹುಡುಕ್ತಾವಿ ಅಕ್ಕನು ನಾನುವೇ, ನೀನು ಬಂದು ಒಬ್ಳೆ ಕೂತಿದ್ಯಲ್ಲ ಅಷ್ಟೊತ್ತಿಂದ, ಯಾಕವ ಏನಾಯ್ತು?
ಅಯ್ಯ ನಮ್ಮ ಕಟ್ತಾನೆ ಏನಪ್ಪ ನಿನಗೆ, ಹೋಗು ಏನಾರು ಮಾಡ್ಕೋಗು. ನಾನು ಯಾರು ಅಂತ ಹುಡುಕ ಬಂದಿದ್ದಿ, ನಿಮ್ಮ ಇಷ್ಟ ಬಂದಂಗೆ ಮಾಡ್ತಿದ್ದೀರಿ, ಮಾಡ್ಕೋಗಿ. ನೀನು ನೀನು ನೀನುಂಟು, ನೀನು ಹೆಡ್ತಿ ಉಂಟು.
ಯಾಕವ ಹಂಗಂದಿ?
ಮತ್ತೆ ಇನ್ನೇನ್ಲ, ಅವಳು ನೋಡಿದ್ರೆ ಅದೇನೇನೋ ಯಾರ್ಯಾರ ಮಾತಾ ಕಟ್ಕೊಂಡು ಸಾಲ ಮಾಡ್ಕೊ ಬಂದವಳೆ. ಮನೆಗೆ ಸೇರಿಸ್ಬೇಡ ಅಂದ್ರೂ ದುಡ್ಡು ಕೊಡ್ತೀನಿ ಬಂಗ್ಲೆ ಕೊಡ್ತೀನಿ ಅಂದ್ಬಿಟ್ಟು ಏನೇನೋ ಹೇಳ್ಬಿಟ್ಟು ಅವಳನ್ನ ಮನೆಯೊಳಗೆ ಕರ್ಕತಿದ್ದಿ.
ಅವ್ವ ಸುಮ್ಮನಿರು, ತಲೆ ಕೆಡ್ಸ್ಕೊಬೇಡ, ನಾನು ಏನೋ ಅನ್ಕೊಂಡಿವ್ನಿ.
ಏನು ಅನ್ಕೊಂಡಿದ್ದಿಲ್ಲ? ಅದೇನು ಅನ್ಕೊಂಡಿದ್ದಿ ಬೊಗ್ಳು? ಏನು ನಿಮ್ಮ ಇಷ್ಟ ಬಂದಂಗೆಯಾ?
ನೀನು ಬಾ ಮೊದಲು ಮನೆಗೆ.
ಅಯ್ಯೋ ಬತ್ತೀನಿ ಹೋಗಪ್ಪ, ಬರ್ದಾನೆ ಸತ್ತೋಗ್ಬಿಟ್ಟನ, ನಾನೇನು ಸಾಯ್ಕಿಲಕ್ಕಂತೆ ಹೋಗು ಬತ್ತೀನಿ, ಬೇಜಾರಾಯ್ತು ಕೂತೀವ್ನಿ ಇಲ್ಲಿ.
ಅಲ್ಲ ಅಕ್ಕ ಗಾಬರಿ ಆಗವಳೆ, ಇಲ್ಲ ನಮ್ಮ ಅವ್ವ ಅಂತ.
ಅಯ್ಯೋ ಅವೇನ್ಗೋಸ್ಕರ ನಾನು ಇರ್ಬೇಕಂತೆ ನಾನು. ಹೋಲ, ನೀನು ಯಾಕೆ ಬಂದಿದ್ದಿ? ನಾನು ಬರ್ತೀನಿ ನಡಿ. ಏನು ಒಳಗೆ ಮಾಡ್ತಿದ್ದಿ ನನ್ಗೊಂದು ಮಾತು ಹೇಳಿಯ? ಅವಳನ್ನ ಯಾಕೆ ಕುಡ್ಕೊಂಡೆ ಅಂತ ಮನೆ ಒಳಗೆ.
ಇನ್ನೇನು ಮಾಡೋಣವ, ಅವಳಿಗೆ ದುಡ್ಡನ್ನ ಗಾಳಿ ಹಿಡ್ಕೊಬಿಟ್ಟದೆ, ಮೊದಲು ಅದನ್ನ ಬಿಡಿಸ್ಬೇಕು.
ಹೆಂಗಪ್ಪ ಬಿಡಿಸಿ, ಹೆಂಗ್ ಬಿಡಿಸಿ ಅಂತ? ಅವಳು ಸರಿ ಹೋಗೋ ಅಂತವಳು ಅಲ್ಲ, ನೆಟ್ಟಗೆ ಸಂಸಾರ ಮಾಡ್ಕೊ ಇರೋ ಅಂತ ಹೆಣ್ಣು ಅಲ್ಲ. ಅವಳು ಯಾವತ್ತಿಂದ್ರೂ ಒಂದೇ.
ಇನ್ನೇನು ಮಾಡೋಣವ, ನಾನೇ ಸುಳ್ಳು ಹೇಳಿ ಮೋಸ ಮಾಡಿ ಮದುವೆ ಮಾಡ್ಕೊಬಿಟ್ಟಿನಿ. ಅದಕ್ಕೆಯ ನಾನೇನೋ ಅನ್ಕೊಂಡಿನಿ, ಅವಳನ್ನ ಸರಿ ಮಾಡ್ತೀನಿ.
ಸರಿ ಮಾಡ್ತೀಯ, ನಾಯಿ ಬಾಲ ಯಾವ್ದಿದ್ರು ಡೊಂಕೆಯ, ನೀನ್ ನೆಟ್ಟಗೆ ಮಾಡಕ್ ಹೋದ್ಯಾ?
ಅಂಕನವ ಇದೊಂದು ಸತಿ ನೋಡ್ತೀನಿ, ಇವಳು ಹಿಂಗೂ ಬದಲಾಗಿಲ್ಲ ಅಂದರೆ ಆಮೇಲೆ ನೋಡೋಕ್ಕಾಯ್ತದೆ.
ಏನ್ ಮಾಡಿ ಈಗ?
ಅವಳಿಗೆ ದುಡ್ಡು ತಾನೇ ಮುಖ್ಯ, ಅವಳಿಗೆ ದುಡ್ಡು ಕೊಡ್ತೀನಿ. ನಾನು ಮಾತ್ರ ಅವಳ ಜೊತೆ ಚೆನ್ನಾಗಿರೋಕಿಲ್ಲ. ದುಡ್ಡೇ ಮುಖ್ಯ ದುಡ್ಡೇ ಮುಖ್ಯ ಅಂತೇಳಲ್ಲ, ಅವಳಿಗೆ ಅರ್ಥ ಮಾಡಿಸ್ತೀನಿ ಲೈಫಲ್ಲಿ ದುಡ್ಡು ಮಾತ್ರ ಮುಖ್ಯ ಅಲ್ಲ ಅಂತ.
ಅದೆಂಗೆ ದುಡ್ಡೆಲ್ಲಿಂದ ತಂದಿ?
ಅಯ್ಯೋ ನನ್ನ ಫ್ರೆಂಡ್ ಇಲ್ವಾ ಶಿವು ಅಂತ, ಈ ರಾಣಿ ಅವ್ರ ಅಕ್ಕನ ಗಂಡನೆಯ, ಅವನು ಒಳ್ಳೆ ಕೋಟ್ಯಾಧೀಶ್ವರ. ಅವನ ತವಸಿ ದುಡ್ಡು ಇಸ್ಕೊಂಡು ಒಂದು ಮನೆನೂ ಕೇಳ್ತೀನಿ, ಬಾಡಿಗೆ ಮನೆಯ ಚೆನ್ನಾಗಿರೋದ, ಅಲ್ಲೇ ಇದ್ಕೊಂಡು ಅವಳಿಗೆ ದುಡ್ಡನ್ನ ಭೂತ ಬಿಡಿಸ್ಬೇಕು. ನಾನು ಏನೇನೋ ಅನ್ಕೊಂಡು ನೀನು ಸುಮ್ಮನೆ ಇರು, ನೀ ಏನು ಸುಮ್ಮನೆ ಬೇಜಾರು ಮಾಡ್ಕೊಂಡು ಹಿಂಗೆ ಮನೆ ಬಿಟ್ಟು ಹಿಂಗೆ ಕೂತ್ಕೊಂಡ್ರೆ ಚಂದವಾ?
ಲೋ, ನೀನು ಅನ್ಕೊಂಡಿರೋದೆಲ್ಲ ಆದದ ಮಗ.
ಸುಮ್ಮನೆ ರವ, ಇದೊಂದ್ಸತಿ ಟ್ರೈ ಮಾಡಿ ನೋಡ್ತೀನಿ. ಇನ್ನು ಹಿಂಗೆ ಬಿಟ್ಬಿಡಕ್ಕದ ಅವಳನ್ನ. ದುಡ್ಡೇ ಮುಖ್ಯ ಅಲ್ಲ, ಪ್ರೀತಿನೇ ಮುಖ್ಯ ಅಂತ ಅವಳಿಗೆ ಅರ್ಥ ಮಾಡಿಸ್ಬೇಕು. ಅವಳಾಗ ಅವಳೇ ನನಗೆ ದುಡ್ಡು ಮುಖ್ಯ ಅಲ್ಲ, ನೀನೇ ಮುಖ್ಯ ಅಂತ ಬರಬೇಕು. ಆ ಥರ ಮಾಡ್ತೀನಿ ನಾನು.
ಅಯ್ಯ, ಅದ್ ನಿನ್ ಕನ್ಸು ಬಿಡು. ಅವಳು ಅವಳು ಹಂಗೆ ಹೇಳಲ್ಲ, ಈ ಜನ್ಮದಲ್ಲಿ ಹಂಗೆ ಹೇಳಕ್ಕಿಲ್ಲ ಕಣ್ಬಿಡು.
ಅಯ್ಯೋ ನೋಡದ ಸುಮ್ಮನೆ ರವ, ಈಗಲೇ ಹಂಗನಕ್ಕದ, ಇನ್ನೂ ಒಂದು ಚಾನ್ಸ್ ಕೊಟ್ಟು ನೋಡದ. ಅದಕ್ಕೆ ಅಂಥವು ದುಡ್ಡು ಇಸ್ಕೊಂಡು ಅವಳಿಗೆ ಕೊಡದ, ದುಡ್ಡು ಮಡಿಕೊಂಡದ್ದು ಏನು ಮಾಡಾಳು ನೋಡ್ತೀನಿ.
ಅಯ್ಯೋ, ನೀನು ಸಾಲ ಮಾಡಿ ದುಡ್ಡು ಕೊಟ್ಬಿಡು, ಅವಳು ಅದನ್ನೂ ತೀರ್ಸ್ಲಿ ಅಂತವಾ? ಎಲ್ಲನೂ ಖರ್ಚು ಮಾಡ್ಬಿಟ್ಟು ನಿನ್ ತಲೆಗೆ ತಂದ್ರೆ ಏನು ಮಾಡಿ?
ಅಯ್ಯೋ ಅದಕ್ಕೆಲ್ಲ ನೀನು ತಲೆ ಕೆಡ್ಸ್ಕೊಬೇಡ, ಅವನೇನು ಬೇರೆನಲ್ಲ, ಎಲ್ಲ ನಾನು ನೋಡ್ಕೋತೀನಿ ಸುಮ್ಮನಿರು.
ಲೋ ಮಗ, ಇದೆಲ್ಲ ಆಗ ಮಾತಾ, ಸುಮ್ಮನೆ ಅವಳ ಮನೆಯಿಂದ ಆಚೆಗಾಕು, ಬೀದಿಲ್ ಬೀಳ್ಲಿ ಗೊತ್ತಾಯ್ತದೊಳಗೆ ಆಗ ಕಷ್ಟ ಸುಖ ಏನು, ಮನ್ಸರು ಬೆಲೆ ಏನು ಅಂತ.
ಅಯ್ಯೋ ಅವೆಲ್ಲ ಆಗಿಲ್ವವ, ಆದ್ರೂ ಬುದ್ಧಿ ಕಲ್ತಿದ್ದಾಳೆ ಹೇಳು, ಅವಳ ದಾರಿಲೇ ಹೋಗಿ ಬುದ್ಧಿ ಕಲಿಸ್ಬೇಕು ಅವಳಿಗೆ.
ಅದೇನು ಮಾಡಿಯೋ ಕಾಣೆ ಕಣಪ್ಪ, ಸುಮ್ಮನೆ ಇವೆಲ್ಲ ಕೊತ್ತಿಗೆ ಜರ ಬರೋ ಮಾತು.
ಸುಮ್ಮನೆ ರವ, ಇದೊಂದು ಚಾನ್ಸ್ ಕೊಟ್ಟು ನೋಡು.
ಏನೋ ಮಾಡಪ್ಪ, ನನಗಂತೂ ಅವಳ ಮಕ ಕಂಡ್ರೆ ಆಯ್ಕಿಲ್ಲ. ನಾನು ಅವಳು ಬಂದಾಗ ನಿನ್ಕಂಡಂಗೆ ಎಷ್ಟು ಇದು ಮಾಡ್ತಿದ್ನಪ್ಪ ಅವಳಿಗೆ. ಪಾಪ ಎಲ್ಲರನ್ನೂ ಬಿಟ್ಟು ಬಂದವಳೆ, ಮೋಸ ಹೋಗವಳೆ ಅಂತ ಎಷ್ಟು ಇದು ಮಾಡ್ತಿದ್ದೆ, ಸಾಲ ಮಾಡಿ ದುಡ್ಡು ತಂದು ಕೊಡ್ತಿದ್ದೆ ಬಟ್ಟೆ ಗಿಟ್ಟೆ ತಕೊಳ್ಳಿ ಅಂತ. ಅದನ್ನೆಲ್ಲ ಉಳ್ಸ್ಕೊಂಡ್ಲೆ ಹೇಳು ಅವಳು.
ಇನ್ನೇನು ಮಾಡ್ಯವ?
ಇನ್ನೇನು ಮಾಡಿ ಅಂದ್ರೆ ಓಲಲ್ಲ, ನಿನ್ನಂಗಾರ ಕಲ್ತ್ಕೊಬಿಟ್ಟರು. ಏನು ಸೀಮ್ಗಿಲ್ದಿರ ಎಂಟಿ ಕಟ್ಕೊಂಡು ನೀನು ನಂಗೆ ಆಡ್ತಾನೆ ನಿನ್ನ ಮಕ್ಕಳಾಗ. ಓಲಾ.
ಇಷ್ಟು ಹೇಳಿದ್ರು ಅರ್ಥ ಮಾಡ್ಕೊತಿಲ್ವಲ್ವ ನೀನು?
ಆಯ್ತು ಹೋಗಪ್ಪ, ಏನೋ ಮಾಡು.
ಸರಿ, ಬೆಂಗಳೂರಲ್ಲೇ ಬಾಡಿಗೆ ಮನೆ ಮಾಡ್ತೀನಿ ಬಾ, ನೀನು ಅಲ್ಲಿಗೆ ಹೋಗದ.
ಇಲ್ಲ ಇಲ್ಲ ಕಣಪ್ಪ, ಓ ನಾನು ಎಲ್ಗೂ ಬರೋಕಿಲ್ಲ. ಅದೇನು ಮಾಡ್ಬೇಕು ಅನ್ಕೊಂಡಿದ್ದಿ ನೀನೇ ಮಾಡೋಗು, ನೀನು ಎಂಟಿ ಕರ್ಕೋಗಿ ಇರ್ಸ್ಕೋಗು. ನಾನೇ ಬರನೆ, ನನ್ನ ಮಗಳಿಲ್ವಾ ಇಲ್ಲಿ? ನೀನು ಅದೇನು ಮಾಡ್ಬೇಕು ಅನ್ಕೊಂಡಿದ್ದಿ ಹೋಗಿ ಮಾಡೋಗು, ನಾನು ಎಲ್ಗೂ ಬರೋಕಿಲ್ಲ.
ನೀನು ಬಂದಿದ್ರೆ ಆಯ್ಕಿಲ್ವಾ?
ಬೇಡ ಬೇಡ, ನಾನು ಯಾಕೆ? ನೀನು ಏನೋ ಬುದ್ಧಿ ಕಲಿಸ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಬದಲಾಯಿಸ್ತೀನಿ ಅಂತ ಇದೆಯಲ್ವಾ, ಏನೋ ಮಾಡು. ಅವಳು ಬದಲಾಗಿ ಖುಷಿಯಾಗಿದ್ರೆ ನಮಗೂ ಅದೇ ಅಲ್ವಾ ಮುಖ್ಯ. ನಾನು ಎಲ್ಗೂ ಬರೋಕಿಲ್ಲ.
ಸರಿ ಬಿಡು, ಆಯಿತು. ಇದೇ ಚಾಲೆಂಜು ನನಗೆ. ಅವಳಿಗೆ ದುಡ್ಡನ್ನು ಭೂತ ಬಿಡಿಸಿ ಸಂಬಂಧನೇ ಮುಖ್ಯ, ಮನುಷ್ಯ ಮನುಷ್ಯತ್ವನೇ ಮುಖ್ಯ ಅಂತ ಅವಳಿಗೆ ಅರ್ಥ ಮಾಡಿಸಿ ಕರ್ಕೊಂಬರ್ತೀನಿ. ನೀನು ಸುಮ್ಮನೆ ತಲೆ ಕೆಡ್ಸ್ಕೊಬೇಡ.
ಆಯ್ತು, ಏನೋ ಮಾಡಪ್ಪ.
ಸರಿ ನಡಿ, ಮನೆಗೆ ಹೋಗದ. ಇಲ್ಲ ಹಿಂಗೆ ಬಂದು ಕೂತಿದ್ದಿ?
ಅಯ್ಯೋ ಬೇಜಾರಾಯ್ತು, ಅದಕ್ಕೆ ಬಂದು ಕುತ್ಕೊಂಡೇಕಂತ ನಡಿ.
ಬಾ ಬಾ, ಅಲ್ಲಿ ಅಕ್ಕ ಹುಡುಕ್ತಾವಳೆ, ಅಲ್ಲಿ ಎಲ್ಲರನ್ನೂ ಕೇಳ್ತಾಳೆ ನಮ್ಮ ಮೊಬೈಲ ನಮ್ಮ ಮೊಬೈಲ ಅಂತ.
ಅಯ್ಯೋ ಯಾಕೆ ಮನೆ ಬಿಟ್ಟು ಎಷ್ಟು ದಿನ ಆಯ್ತು ನಾನು ಉಳ್ಕಕ್ಕೆ, ಬೇಜಾರಾಯ್ತು ಹಸಿವತ್ತು ಕುತ್ಕೊಳ್ಳೋದ ಅಂತ ಬಂದೆ.
ಇಲ್ಲಿ ಉಂಕಂತೆದ್ ಬವ್ವ.
ಓಲಾ ಬತ್ತೀನಿ.
ಏ ಬಾ, ಇದಕ್ಕೆ ಹಿಂಗಡಿ ನೀನು ಎಳೆ ಮಗಿ ನಂಗೆ?
ಹ್ಞೂ ಎಳಮಗಿ ನಂಗೆ ಆಡ್ತೀನಿ, ನನಗಂತೂ ಮನೆ ಒಳಗೆ ಬರೋಕೆ ಆಯ್ಕಿಲ್ಲ.
ಒಬ್ಬ ಅವ್ವ ಇನ್ನೊಂದು ದಿನ ಅಡ್ಜಸ್ಟ್ ಮಾಡ್ಕೊ, ಇನ್ನೇನು ಮಾಡಿ. ನಾನು ಬೆಂಗ್ಳೂರಿಗೆ ಹೋಗಿ ಶಿವ್ ಜೊತೆ ಮಾತಾಡ್ಕೊ ಬರ್ತೀನಿ. ಇರೋ ವಿಷಯ ಎಲ್ಲನೂ ಹೇಳ್ತೀನಿ ನನಗೆ. ಪಾಪ ಅವನು ಒಳ್ಳೆಯವನು, ಎಲ್ಲ ಅರ್ಥ ಮಾಡ್ಕೊತಾನೆ. ಅವನ ಹತ್ರನೇ ದುಡ್ಡು ಮನೆಗಿನೆಲ್ಲ ಇಸ್ಕೊಂಡು ಅವಳನ್ನ ಮನುಷ್ಯಳಾಕ್ ಮಾಡ್ಕೊಂಡು ಕರ್ಕೊಂಬರ್ತೀನಿ. ಅವನಿಗೆ ದುಡ್ಡು ವಾಪಸ್ ಕೊಟ್ಬಿಟ್ಟು.
ಹಾಂ, ಅದೇನು ಕತೆ ಮಾಡಿಯೋ ಅದು ದೇವ್ರಿಗೆ ಗೊತ್ತು.
ನೀನು ಯಾಕವ ತಲೆ ಕೆಡ್ಸ್ಕಂಡು? ಅಷ್ಟೊತ್ತಿಂದ ಹೇಳ್ತಲ್ವಾ, ಅದು ಎಷ್ಟೊತ್ತು ಹೇಳನೆ.
ಓಲ ಆಯ್ತು, ಹೋಗಾಯ್ತು, ಏನೋ ಮಾಡು ಅಂತಲ್ವಾ. ನನ್ಗಂತೂ ಅವಳ ಮುಖ ಕಂಡ್ರೆ ಹಾಕಿಲ್ಲ, ಮನೆಗೆ ಬರೋಕ್ಕೂ ಬೇಜಾರು ನನಗೆ.
ಏ ಹಂಗಂದ್ರೆ ಹಂಗವ ನೀನೇ.
ಸರಿ ಬರ್ತೀನಿ ನಡಿ ನಾನು.
ಏ ಬಾ, ಇನ್ಯಾವಾಗ ಬಂದಿ?
ನಡಿ, ನಿನ್ ಊಟನೇ ಬರ್ತೀನಿ ಕಂತೆ.
ಬೇಡ ಬಾ, ಅಕ್ಕ ಅದೆಲ್ಲೆಲ್ಲ ಹುಡ್ಕಾಡ್ತಿದ್ದಳು.
ನಾನ್ಲಿರೋದು ನಿನ್ಗೆ ಹೆಂಗ್ಲ ಗೊತ್ತಾಯ್ತು?
ಅಯ್ಯೋ ಹಿಂಗೆ ಹುಡುಕ ಬತ್ತಿದೆ, ತೋಟ ಕಡೆ ನೋಡೋದ ಅಂತ ನಾನೇ ಬಂದೆ. ಇಲ್ಲೇ ಕೂತ್ಕೊಂಡು ಏನೋ ಯೋಚನೆ ಮಾಡ್ತಿದ್ದಲ್ಲ.
ಸರಿ ನಡಿ ಬರ್ತೀನಿ.
ಹ್ಞೂ ಬಾ ಬಬೋ.
ನಡಿ ಬರ್ತೀನಿ. ಇನ್ನೇನ್ರಪ್ಪ ನೋಡಿ ನನ್ನ ಮಗನ ಜೀವನ ಹೆಂಗಾಗ್ಬಿಟ್ಟದೆ, ಎಂತೆ ಸೊಸೆ ಸಿಕ್ಕವಳೆ ಅಂತ ನಮಗೆ, ಹೆಂಗೆಂಗೆಲ್ಲ ರಾಮಾಯಣ ಮಾಡ್ತಾ ಕೂತವಳೆ ಅಂತ. ನನಗಂತೂ ತಲೆ ಕೆಟ್ಟೋಯ್ತು, ಅದಕ್ಕೆ ಬಂದಿದ್ದು ಕೂತಿದೆ. ಹುಡಿಕ ಬಂದವನಿಗೆ ಅದೇನೇನೋ ಮಾಡ್ತೀನಂತವನೆ, ಅದೇನು ಮಾಡೋಣ, ಅವಳಿಗೆ ದುಡ್ಡು ಕೊಡ್ತೀನಿ, ದುಡ್ಡು ಹುಚ್ಚು ಬಿಡಿಸ್ತೀನಿ ಅಂತ ಏನೇನೋ ಅಂತವನೆ. ಅದೇನು ಮಾಡೋಣ ನೋಡದ, ನಾನು ನೋಡ್ತೀನಿ, ನೀವು ನೋಡ್ತಾ ಇರಿ. ಹಂಗೆ ಈ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ, ಪ್ಲೀಸ್ ಲೈಕ್ ಮಾಡಿ. ನೀವು ಹೆಚ್ಚು ಲೈಕ್ ಮಾಡಿದಷ್ಟು ನನಗೆ ವೀಡಿಯೋಸ್ ಮಾಡಲಿಕ್ಕೆ ಮೋಟಿವೇಶನ್ ಆಗುತ್ತೆ. ದಯವಿಟ್ಟು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹ್ಞೂ ಸರಿ ಬನ್ನಿ ಹೋಗೋದ, ನನ್ನ ಮಗಳು ಹುಡ್ಕಾಡ್ತಿದ್ದಾಳಂತೆ. ಮುಂದುವರೆಯುವುದು.